ತುಂಬ ಜನರು ಕ್ವಶನ್ಸ್ ಕೇಳ್ತಾರೆ, ಸರ್ ಹೋದ ಜನ್ಮದಲ್ಲಿ ಮಾಡಿರುವಂಥ ತಪ್ಪಿಗೆ ಈ ಜನ್ಮದಲ್ಲಿ ಯಾಕೆ ಶಿಕ್ಷೆ? ಕೆಲವೊಂದು ಬೇಸಿಕ್ಸ್ ಪಾಯಿಂಟು ಎಲ್ಲರೂ ನೆನ್ಪಿಟ್ಕೋಬೇಕು. ಪ್ರಕೃತಿ ಅಥವಾ ಬ್ರಹ್ಮಾಂಡವನ್ನು ನೀವು ಭಾಳ ಗಹನವಾಗಿ ಅಧ್ಯಯನ ಅಥವಾ ಸೂಕ್ಷ್ಮವಾಗಿ ಗಮನಿಸಿದರೆ ಲಕ್ಷ ಲಕ್ಷಗಟ್ಟಲೆ ಗ್ಯಾಲಕ್ಸಿಗಳಿದ್ದಾವೆ. ಅದರೊಳಗಡೆ ಕೋಟ್ಯಾಂತರ ಎಣಿಸ್ಲಿಕ್ಕೂ ಕೂಡ ಆಗದಷ್ಟಿರುವಂಥ ಗ್ರಹಗಳು, ನಕ್ಷತ್ರಗಳು, ಅದರೊಳಗಡೆ ವಿಚಿತ್ರ ವಿಚಿತ್ರವಾದ ಗ್ಯಾಸ್ಗಳು, ಮೆಟಲ್ಸು, ಭೂಮಿ, ಸೌರಮಂಡಲ, ಸೂರ್ಯ, ಆಕಾಶ, ವಾಯು, ಪೃಥ್ವಿ, ಬೆಂಕಿ, ವಿಚಿತ್ರ ವಿಚಿತ್ರವಾದ ಪ್ರಾಣಿ ಪಕ್ಷಿಗಳು, ಜೀವ ಜಂತುಗಳು, ವೈರಸ್ಗಳು, ಬ್ಯಾಕ್ಟೀರಿಯಾಗಳು. ಸೊ ಇದೆಲ್ಲವೂ ಕೂಡ ನಿರ್ಮಾಣ ಮಾಡಿರುವಂಥದ್ದು ಒಂದು ಆಟೋಮೆಟಿಕ್ ಸಿಸ್ಟಮ್ ಇರುವಂಥ ಒಂದು ಪ್ರಕೃತಿ. ಆ ಪ್ರಕೃತಿಗೆ, ಅಂಥ ಅದ್ಭುತವಾದ ಶಕ್ತಿ ಇರುವಂಥ ಪ್ರಕೃತಿಗೆ ನೀವು ಒಬ್ಬ ಹುಲು ಮಾನವ ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಮ್ಮ ಮನಸ್ಸಿನಲ್ಲಿ ಏನಿರುತ್ತೆ, ನೀವೇನು ತಪ್ಪು ಮಾಡ್ತಾ ಇದ್ದೀರಾ, ಏನು ಪಾಪಕರ್ಮಗಳನ್ನು ಮಾಡ್ತಾ ಇರ್ತೀರಾ, ಅದರ ಲೆಕ್ಕ ಇಡೋದು ಅಂಥ ಒಂದು ಬಲಶಾಲಿ ಪ್ರಕೃತಿಗೆ ಕಷ್ಟದ ಕೆಲಸ ಅಂತ ಮಾಡಿದ್ದೀರಾ? ಭಾಳ ಕ್ಷುಲ್ಲಕ ವಿಚಾರ ಅದು. ಅದಕ್ಕೆ ನೀವು ಹುಟ್ಟಿನಿಂದ ಸಾಯುವವರೆಗೂ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ನೀವು ಮಾಡಿರೋಂಥ ಅಷ್ಟೂ ಪಾಪ ಪುಣ್ಯ ಪ್ರತಿಯೊಂದು ಕರ್ಮಗಳದ್ದು ಲೆಕ್ಕ ಪ್ರಕೃತಿ ಹತ್ರ ಇರುತ್ತೆ. ನಿಮ್ಮ ತಲೆಯಲ್ಲಿ ಇರುವಂತಹ ಬ್ರೇನು ಕೂಡ ಮಾಡಿರೋದು ಪ್ರಕೃತಿ, ನಿಮ್ಮಲ್ಲಿ ಮನಸ್ಸಿಟ್ಟಿರೋದು ಪ್ರಕೃತಿ, ಆತ್ಮ ಇಟ್ಟಿರೋದು ಪ್ರಕೃತಿ. ಸೊ ಇಂಥ ಅದ್ಭುತವಾದ ಪ್ರಕೃತಿಗೆ ನೀವು ಎಷ್ಟು ಸರಿ ಜನ್ಮ ತಾಳಿದ್ದೀರಾ, ಅಷ್ಟು ಜನ್ಮದಲ್ಲಿಯೂ ಕೂಡ ನೀವು ಏನೇನು ಮಾಡಿದ್ದೀರಾ, ಎಲ್ಲಿ ಹುಟ್ಟಿದ್ದೀರಾ, ಎಲ್ಲ ಲೆಕ್ಕ ಪ್ರಕೃತಿಯಲ್ಲಿ ಇದ್ದೇ ಇರುತ್ತೆ. ಸೊ ಹೀಗಿರುವಾಗ ಏನಾಗುತ್ತೆ ಅಂದರೆ, ನಾವು ಯಾವುದಾದ್ರೂ ಪಾಪಕರ್ಮಗಳು, ಕೆಟ್ಟ ಕೆಲಸ ಮಾಡಿರ್ತೀವಲ್ಲ ಯಾವುದಾದ್ರೂ ಒಂದು ಲೈಫಲ್ಲಿ, ಪ್ರಕೃತಿದು ಒಂದೇ ಉದ್ದೇಶ ಇರುತ್ತೆ, ನಮಗೆ ಎಕ್ಸ್ಟ್ರೀಮ್ ಪನಿಷ್ಮೆಂಟ್ ಕೊಡಬೇಕು ಅಂತ. ಅದು ಭಾಳ ಹ್ಯಾರ್ಶ್ ಆಗಿರ್ಬೇಕು ಪನಿಷ್ಮೆಂಟು. ಕಣ, ದೇಹ ಮತ್ತು ಮನಸ್ಸು ಎರಡಕ್ಕೂ ಕೂಡ ನೋವಾಗುವಂಥ ಪನಿಷ್ಮೆಂಟ್ ಕೊಡಬೇಕು ಅಂತ ಆಲ್ರೆಡಿ ಪ್ರಕೃತಿ ನಿರ್ಧರಿಸ ಮಾಡಿಟ್ಟಿರುತ್ತೆ. ಬಟ್ ಆ ಪನಿಷ್ಮೆಂಟ್ ಅಥವಾ ಏನು ಶಿಕ್ಷೆ ಇರುತ್ತೆ, ಅದು ಹ್ಯಾರ್ಶ್, ಅದು ಕಠೋರತನ ಅದರಲ್ಲಿ ಹೆಂಗೆ ತುಂಬಬೇಕು ಅನ್ನೋದು ಒಂದು ವಿಚಾರ. ಈಗ ಆ ಶಿಕ್ಷೆ ಕೊಡುವಂಥ ಶಿಕ್ಷೆ ಭಾಳ ಕಠೋರವಾಗಿರಬೇಕು. ಶಿಕ್ಷೆಗೆ ಕಠೋರತನವನ್ನು ಹೇಗೆ ನೀಡಬೇಕು ಅಂದರೆ, ಇಬ್ಬರಿದ್ದಾರೆ ಅಂತ ತಿಳ್ಕೊಳ್ಳಿ, ಪರ್ಸನ್ ಎ, ವ್ಯಕ್ತಿ ಎ, ವ್ಯಕ್ತಿ ಬಿ.
ವ್ಯಕ್ತಿ ಎ ಏನು ಮಾಡಿದ್ದಾನೆ? ಕೊಲೆ ಮಾಡಿದ್ದಾನೆ, ಸುಲಿಗೆ ಮಾಡಿದ್ದಾನೆ, ಮೋಸ ಮಾಡಿದ್ದಾನೆ. ನಾನು 108 ಕೇಸ್ಗಳಿದೆ ಅವನ ಮೇಲೆ. ಪೊಲೀಸರು ಬಂದು ಎತ್ತಾಕೊಂಡು ಹೋಗಿ ಕೋರ್ಟ್ ಮುಖಾಂತರ ಶಿಕ್ಷೆ ಕೊಡಿಸಿದ್ದಾರೆ. ಅವನು ಆರಾಮಾಗಿದ್ದಾನೆ, ಹ್ಯಾಪಿಯಾಗಿದ್ದಾನೆ ಜೈಲಲ್ಲಿ. ಯಾಕೆ ಗೊತ್ತಾ? Because he knows what he has done. ಅವನಿಗೆ ಗೊತ್ತಿದೆ, ನಾನು ಈ ತಪ್ಪು ಮಾಡಿದ್ನಿ, ಈ ತಪ್ಪಿಗೆ ನನಗೆ ಶಿಕ್ಷೆ ಕೊಟ್ಟಿದ್ದಾರೆ, ನಾನು ಜೈಲಲ್ಲಿದ್ದಾನೆ ಅಷ್ಟೇ. ವ್ಯಕ್ತಿ ಬಿಗೇನಾಗಿದೆ? ಪಾಪ ಗದ್ದೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದಾನೆ. ಪೊಲೀಸರು ಬಂದು ಎತ್ತಾಕೊಂಡು ಹೋಗಿ ಒಡೆದು ಬಡ್ದು ಕೋರ್ಟ್ ಮುಖಾಂತರ 5 ವರ್ಷ ಶಿಕ್ಷೆ ಕೊಡಿಸಿದ್ರು. ಸುಮ್ಮನೆ ಆರಾಮಾಗಿ ಕೂತ್ಕೊಂಡಿದ್ದಾನೆ ವ್ಯಕ್ತಿ. ಪೊಲೀಸರು ಬಂದು ಎತ್ತಾಕೊಂಡು ಹೋದರು. ಇವನು ಕೇಳೇ ಕೇಳ್ತಾ ಇದ್ದಾನೆ, ಸರ್ ಯಾಕೆ ಸರ್, ಏನಾಯಿತು ಏನಾಯಿತು ಅಂತ. ಏನೂ ಹೇಳ್ತಾ ಇಲ್ಲ. ಕರ್ಕೊಂಡು ಹೋದರು, ಸ್ಟೇಷನ್ಗೆ ಹಾಕಿದ್ರು, ಜೈಲಿಗೆ ಹಾಕಿದ್ರು. ಬಟ್ ಆ ವ್ಯಕ್ತಿಗೆ ಇಲ್ಲಿವರೆಗೂ ಕೂಡ ಅವನಿಗೆ ಜೈಲಿಗೆ ಯಾಕೆ ಹಾಕಿದ್ರು ಅಂತ ಗೊತ್ತಿಲ್ಲ. ಆದರೆ ವ್ಯಕ್ತಿ ಎ ಅಷ್ಟೆಲ್ಲ ತಪ್ಪುಗಳನ್ನು ಮಾಡಿ ಜೈಲಲ್ಲಿದ್ದಾನೆ, because he knows what he has done. ವ್ಯಕ್ತಿ ಬಿ ಗೊತ್ತಿಲ್ಲ ನನಗೆ ಯಾಕೆ ಜೈಲಲ್ಲಿ ಹಾಕಿದ್ದಾರೆ ಅಂತ. ಅವನಿಗೂ ಕೂಡ ಯಾರಾದರೂ ಅವನಿಗೆ ಯಾಕೆ ಜೈಲಲ್ಲಿ ಹಾಕಿದ್ದಾರೆ, ಅವನು ಏನು ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾದರೆ ನಿರಾಳವಾಗಿರ್ತಾನೆ. ಹೌದಪ್ಪ, ನಾನು ಈ ತಪ್ಪು ಮಾಡಿದ್ದೀನಿ, ಖಂಡಿತವಾಗೂ ನನಗೆ ಇದಕ್ಕೆ ಶಿಕ್ಷೆ ಆಗಿದೆ ಅಂತ. ಆದರೆ ಅವನಿಗೆ ಗೊತ್ತೇ ಆಗ್ತಾ ಇಲ್ಲ ಯಾಕೆ ಅವನಿಗೆ ಜೈಲಿಗೆ ಹಾಕಿದ್ದಾರೆ ಅಂತ. ಸೊ ಇದು ಶಿಕ್ಷೆ ಭಾಳ ಕಠೋರವಾಗಿಬಿಡುತ್ತೆ, ಕಾರಣ ಗೊತ್ತಿಲ್ಲದೇ ಶಿಕ್ಷೆ ಆಗೋದು. ಸೊ ಅದೇ ಕಾರಣಕ್ಕೆ ಬೇರೆ ಹೋದ ಜನ್ಮದಲ್ಲಿ ಮಾಡಿರೋದು ನೆಕ್ಸ್ಟ್ ಜನ್ಮಕ್ಕೆ ಬರುತ್ತೆ. ಯಾಕಂದರೆ ಆ ಶಿಕ್ಷೆಗೆ ಭಾಳ ಕಠೋರತನ ಬರಬೇಕು ಅಂತ. ಹುಟ್ಟಿನಿಂದಲೇ ಜನ್ಮಜಾತವಾಗಿ ಕುರುಡಾಗಿ ಹುಟ್ಟುತ್ತಾರೆ ಕೆಲವರು, ಕಾರಣ ಗೊತ್ತಿಲ್ಲ, ಎಲ್ಲ ರಿಪೋರ್ಟ್ಸ್ ನಾರ್ಮಲ್. ಹುಟ್ಟಿನಿಂದಲೇ ಅಲ್ಬಿನಿಸಮ್, ಆಟೋ ಇಮ್ಯೂನ್ ಡಿಸಾರ್ಡರ್ ಆಗಿ ತೆಗೆದುಕೊಂಡು ಹುಡ್ತಾರೆ. ಜೀವನ ಪೂರ್ತಿ ಕತ್ತೆ ದುಡ್ದಂಗೆ ದುಡಿದ್ರೂ ಕೂಡ ತುಂಬ ಜನರ ಲೈಫು 2 ಹೊತ್ತು ಊಟ, ಒಂದು ಹರಕು ಗುಡಿಸಲು, 4 ಜೋಡು ಬಟ್ಟೆ ಮೇಲೆ ಇಡೀ ಜೀವನ ಹೋಗಿಬಿಡುತ್ತೆ. ತುಂಬ ಲಕ್ಷಗಟ್ಟಲೆ ಜನರು ಆ ರೀತಿ ಇದ್ದಾರೆ. ಲಕ್ಷಗಟ್ಟಲೆ ಜನರಿಗೆ ನಾನಾ ರೀತಿಯಾದ ವ್ಯಾಧಿಗಳು, ರೋಗಗಳು, ಸುಮ್ಮ ಸುಮ್ಮನೆ ಸಾಲದಲ್ಲಿ ಸಿಕ್ಕಾಕೊಂತಾರೆ, ನರಳಾಡ್ತಾರೆ ಸಾಲದಲ್ಲಿ ಸಿಕ್ಕಾಕೊಂಡು. ಸೊ ನಾನಾ ರೀತಿಯಾದ ಕಷ್ಟಗಳು, ಕೌಟುಂಬಿಕ ಕಲಹ, ಡೈವರ್ಸ್ ಆಗ್ತವೆ. ಎಷ್ಟೊಂದು ಜನರಿಗೆ ಮಕ್ಕಳಾಗೋದಿಲ್ಲ, ಮಕ್ಕಳಾದರೂ ಕೂಡ ಅಲ್ಪಾಯುಷಿ ಮಕ್ಕಳು, ಅಥವಾ ಮಕ್ಕಳು ಹುಟ್ಟಿದ ಮೇಲೆ ಅವ್ರ ಇಡೀ ಜೀವನ ದುಡಿದದ್ದೆಲ್ಲ ಅವರ ಆಸ್ಪತ್ರೆಗೆ ಹಾಕಬೇಕಾಗತ್ತೆ. ರೋಗಿ ಹೆಂಡತಿ ದುಡ್ದದ್ದೆಲ್ಲ ಆಸ್ಪತ್ರೆಗೆ ಹೋಗುತ್ತೆ, ಕೋರ್ಟಿಗೆ ಹೋಗುತ್ತೆ, ಕಚೇರಿಗೆ ಹೋಗುತ್ತೆ, ಸಾಲ ಕಟ್ಟೋದ್ರಲ್ಲೇ ಹೋಗುತ್ತೆ, ನೆಮ್ಮದಿ ಇಲ್ಲ. ಸೊ ಇದೆಲ್ಲ ಏನಿದೆ ಕರ್ಮಕ್ಕನುಸಾರವಾಗಿಯೇ ಬರೋದು.